ಕನ್ನಡದ ಮತ್ತೊಂದು ವಿಡಿಯೋಕ್ಕೆ ನಿಮಗೆಲ್ಲ ಸುಸ್ವಾಗತ. ಇದು ಸುಂದರವಾದ ಪ್ರಕೃತಿಯ ತಾಣ. ಈ ಜಾಗ ಯಾವುದು ಅಂದರೆ ಏರ್ಪೋರ್ಟ್ ಬ್ಯಾಕ್ ಸೈಡ್ ಜ್ಯೋತಿನಗರ ಅಂತ ಬರುತ್ತೆ. ಅಲ್ಲಿಂದ ಮುಂದೆ ಬರೋ ಸಿದ್ರಗುಡಿ ಅಂತ ಬರುತ್ತೆ. ಅಲ್ಲಿರೋ ಅಂಥ ಹಳ್ಳಿ ಇದು. ಹಳ್ಳಿ ವಾತಾವರಣನೇ ಸುಂದರ, ಪ್ರಕೃತಿ ಸೌಂದರ್ಯನೇ ಅಮೋಘ. ಈಗ ನಾನು ಒಂದು ಗುಜರಿ ಇರೋ ಏರಿಯಾದಲ್ಲಿದ್ದೀನಿ. ಇಲ್ಲಿ ಹಳೆ ಬಿಸ್ಕಟ್ಟು, ರಸ್ಕು ಎಲ್ಲ ಮಾಡೋ ಅಂಥ ಬೇಕ್ರಿಗೆ ಯಾರೋ ಐಟಮ್ ಹಾಕಕ್ಕೆ ಕರ್ಕೊಂಬಂದಿದ್ರು. ಐಟಮ್ ಹಾಕಿದೆ. ಐಟಮ್ ಹಾಕ್ಕೊಂಡು ಇಲ್ಲಿ ಚಿಟ್ಟೆ ಹಿಡಿತಾ ಇದ್ದೀನಿ. ಕಾರಣ ಏನು ಅಂದರೆ ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ. ಇದು ಒಂದು ಮುದ್ದಾದ ಪಾಪು. ಈ ಪಾಪುವಿನ ಅಪ್ಪ ಅಮ್ಮ ಕಿರಣ್ ಮತ್ತು ರಕ್ಷಿತಾ. ಪಾಪುನ ಮುದ್ದಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀನಿ. ಬೆಳಗಿಂದ ರಿಸ್ಕಲ್ಲಿರ್ತೀವಿ. ಆ ಟೆನ್ಷನ್ ಎಲ್ಲ ದೂರ ಆಗಬೇಕು ಅಂದರೆ ಈ ಥರ ಮಕ್ಕಳು ಇದ್ದರೆ ಚೆನ್ನಾಗಿರುತ್ತೆ.
ಗೊತ್ತಾಗುತ್ತಲ್ಲ ನಿನಗೆ? ಏನೋ ಅಬ್ಸರ್ವ್ ಮಾಡ್ತೀಯಲ್ಲ, ಇವರೇ ಬಂದರು ಅವರೇ ಬಂದರು ಅಂತ ಗೊತ್ತಾಗುತ್ತೆ ನಿನಗೆ. ತಿರುಗ್ತಾನೆ ಇಷ್ಟ. ಏನು ಓಯ್, ಎಲ್ಲಿ? ಬಾಯ್, ಹೊರಟ ಬರ್ಲಾ? ಗುಂಡ ನಿದ್ದೆ ಬರ್ತೈತಾ? ನಿದ್ದೆ ಬರ್ತೈತಾ ಗುಂಡಂಗೆ? ನಿದ್ದೆ ಬರ್ತೈತಾ? ನಿದ್ದೆ ಬರ್ತದೆ.
ಹಕ್ಕಿ ಮಾತಾಡ್ತೀಯ ನನ್ನ ಜೊತೆಗೆ?
ನೋಡಲ್ಲಿ.
ಮಾತಾಡ್ತೀಯ ನನ್ನ ಜೊತೆಗೆ? ಹಾಂ, ಇಟ್ಟು ಇಟ್ಟು ಇರ್ತೀರ ಮಾತಾಡೋ ನಗಾಡ್ತಾ ನಾವು.
ಅಲ್ಲೋಡ್ರಿ. ಫೋನ್ ನೋಡು.
ಹೆಂಗೆ ನಗಾಡ್ತೀಯ?
ಅಯ್ಯೋ, ತಡಿ ತಡಿ ತಡಿ.
ಹೆಂಗೆ ನಗಾಡ್ತೀಯ? ಹಿಂಗೆ ಈ ಹಲ್ಲಿಲ್ಲ ಹಲ್ಲಿಲ್ಲ ನಗಾಡ್ತಾನೆ ಇವನು. ಹಲ್ಲಿಲ್ದೆ ಹೋದ್ರೆ ನಗಾಡ್ತಾನೆ ಇವನು. ಓಯ್ ಓಯ್.
ಲೈಟ್ ನೋಡ್ತಾವನೆ.
ಹಾಂ, ಲೈಟಲ್ಲಿ ಯಾರು ಕಾಣ್ತಾವ್ರೆ? ಹ್ಞೂ, ಎಂತ ಮಾಡ್ತೀಯ? ಆಗುತ್ತಾ ನಿನಗೂ? ಹೆಂಗಾಗುತ್ತಾ ನಿಂಗೂ ನಗು ಬರುತ್ತೆ.
ಇಡೀರಿ.
ಏನಾದ್ರೂ ಹೇಳ್ಕೊಳ್ಳಿ.
ಚಂದ ಹಾಕ್ಲಪ್ಪ ಇನ್ನೊಂಚೂರು.
ತಕ್ಕೊಡಪ್ಪ, ಅವಳಿಗೆ ಕರ್ದಿರೋದೇ ಹೆಚ್ಚು.
ನಿಂಗೆ ಏನ್ ತಟ್ಟೆ ಕೊಡು.
ನಮ್ಮ ಮನೆ ನೋಡಿ ಇಷ್ಟ ಐಟಮ್ ಮಾಡಿದೀವಿ.
ಏನದು?
ಪುಳಿಯೋಗರೆ ಅಲ್ಲೇ ಐತಾ?
ಬನ್ನಿ ಊಟ ಮಾಡಿ.
ವಿಡಿಯೋ ಮಾಡ್ತೀನಿ ನನ್ನ ಫ್ರೆಂಡ್.
ವಿಡಿಯೋ ಮಾಡಿ ಒಂದು.
ಅಲ್ಲಿ ವಿಡಿಯೋ ಕಾಲಲ್ಲಿ ತೋರಿಸ್ತಿದ್ದಾಳ ಅವ್ರ ಫ್ರೆಂಡಿಗೆ.
ಹಾಕಿದ್ದೆ. ಅವನ್ ಮಾಡಲಿ.
ಏನು ಮಾಡ್ಬೇಕು ಅದು ಮಾಡು. ಎಲ್ಲ ಗೊತ್ತು ನೀ ಏನು ಮಾಡ್ತೀನಿ ಅಂತ. ಎಂತ ಎಂತ ಇಷ್ಟ.
ಅವ್ವ ಸ್ಮೈಲು. ಅವ್ವ.
ಹಲೋ ಸ್ಮೈಲು.
ಇಲ್ಲ.
ಚೂರೈತೆ.
ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ.
ಚಸ್ ಅಂತಿದ್ಯಾ?
ನೀನು ಜೀವನ ಪೂರ್ತಿ ಈ ಥರ ಮಾಡಿದ್ರೆ ಯಾವತ್ತೂ ಮಾತಾಡಲ್ಲ, ಹೇಳ್ತೀನಿ ಕೇಳು.
ನೀನು ಎಷ್ಟು ಮಾತಾಡ್ತೀಯ ಅಷ್ಟು ಸಾಕು, ನಾನು ಬೇಕಾಯ್ದೆ ಅಲ್ಲಿ ಹಾಕಂತೀನಿ.
ಜೀವನ.
ಇದು ಕೊಟ್ಟೂರೇಶ್ವರ ಹಾಸ್ಪಿಟಲ್ಲು. ಇದರ ಲೆಫ್ಟ್ಗೆ ಹೋದರೆ ರೈಲ್ವೆ ಸ್ಟೇಷನ್ನು, ರೈಟ್ಗೆ ಹೋದರೆ ಉಷಾ ನರ್ಸಿಂಗ್ ಹೋಮು. ಮಳೆ ಬಂದರೆ ಶಿವಮೊಗ್ಗ ತುಂಬ ಚೆನ್ನಾಗಿ ಕಾಣುತ್ತೆ.
ರಾತ್ರಿ 8 ಗಂಟೆ ಸಮಯ, ಮಳೆ ಬರ್ತಾ ಇದೆ. ಇದು MRS circle, near to Sahyadri college. ಇಲ್ಲಿ ಗೌರ್ಮೆಂಟ್ ಬಿಲ್ಡಿಂಗ್ಗಳಿದಾವೆ. ಇಲ್ಲಿ ಹೆಡ್ ಆಫೀಸು ಕೆನರಾ ಬ್ಯಾಂಕು ಮತ್ತು PF office ಎರಡು ಕೂಡ ಇಲ್ಲೇ ಮಾಡಿದ್ದಾರೆ. ಮೆಟ್ರಿಕ್ ಹಾಸ್ಟೆಲ್ ಕೂಡ ಇದೇ ರೋಡಲ್ಲಿದೆ. ಈ ಲೇಔಟ್ ಬಂದು ವಾಜಪೇಯಿ ಲೇಔಟ್ ಅಂತ. ಇದಿರೋದು ಕೋಟೆಗಂಗೂರ್ ಹತ್ರ. ಇದು ಮಲ್ಗೇನಹಳ್ಳಿಲಿ ಹತ್ರ ಹೋಗಿ ರೈಟ್ ತಗೊಂಡ್ರೆ ಈ ರೋಡಿಗೆ ಜಾಯಿಂಟ್ ಆಗುತ್ತೆ ವಾಜಪೇಯಿ ಲೇಔಟ್. ಕೊನೆ ಶ್ರಾವಣ ಶನಿವಾರ. ಇದು ಶನೇಶ್ವರನ ದೇವಸ್ಥಾನ, ಬೊಮ್ಮನಕಟ್ಟೆ ರೋಡಲ್ಲಿರೋದು. ಇಲ್ಲಿ ಭಾಳ ಅದ್ಧೂರಿಯಾಗಿ ಕಡೆ ಶನಿವಾರನ ಆಚರಣೆ ಮಾಡ್ತಾ ಇದ್ದಾರೆ.